ಕೆಲಸವನ್ನ ಮಾಡಿಕೊಡ್ಬೇಕು. ಜೊತೆಗೆ ಜೈಮುತ್ ಸರ್ ಅವರು, ಆಪ್ತನ್ ದೇವರಾಜಣ್ಣನವರು, ನಾಗರಾಜಣ್ಣನವರು ಎಲ್ಲರೂ ಸೇರಿ ಈ ಒಂದು ಪುಣ್ಯದ ಕೆಲಸವನ್ನ ಮಾಡೋದ್ರ ಮೂಲಕ ಅವರಿಗೆ ಆಯಸ್ಸು ಆರೋಗ್ಯ ಭಾಗ್ಯವನ್ನ ಭಗವಂತ ಕರುಣಿಸುವಂತ ಕೆಲಸ ಮಾಡಲಿ ಅಂತ ಹೇಳ್ತಾ ಗಟ್ಟಿಯ ಚಪ್ಪಾಳೆ ಮೂಲಕ ನಾವು ಶುಭವನ್ನ ಕೋರೋಣ. ಚಪ್ಪಾಳೆ ಮುಂದಿರುವಂತವರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷರು, ಬಮೂಲ್ನ ನಿರ್ದೇಶಕರು ಆಗಿರುವಂತಹ, ನಾಗ್ಲೇ ಹೇಳಿದೆ, ಹೈನುಗಾರಿಕೆಯ ಅಭಿವೃದ್ಧಿ ಹರಿಕಾರರು ಆಗಿರುವಂತಹ ಸನ್ಮಾನ್ಯ ಎಚ್ ಸಿ ಜಯಮೂರ್ತಿ ಸರ್ ಅವರಿಗೆ ಗೌರವ ಸಮರ್ಪಣೆ ಮಾಡಿಕೊಡ್ಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದೀನಿ. ದಯಮಾಡಿ ಅವರನ್ನ ಆಸನದಲ್ಲಿ ಕುಳ್ಳಿರಿಸಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕು ಅಂತೇಳಿ ಎಲ್ಲರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ. ಇದೀಗ ತಾನೇ ವೇದಿಕೆಗೆ ramanagara ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರುವಂತಹ ಸಿ ಪಿ ಯೋಗೇಶ್ವರ್ ಸಹೋದರರಾಗಿರುವಂತಹ ಶ್ರೀಯುತ ರಾಜೇಶ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸನ್ಮಾನ್ಯ HD Kumaraswamy ಅವರು ಹಾಗೂ ಸನ್ಮಾನ್ಯ ಸಿ ಪಿ ಯೋಗೇಶ್ವರ್ ಸಾಹೇಬರು ಎಚ್ ಸಿ ಜಯಮೂರ್ತಿ ಸರ್ ಅವರಿಗೆ ಗೌರವ ಸಮರ್ಪಣೆ ಮಾಡಿಕೊಡ್ಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದೀನಿ. ಶ್ರೀಯುತ ಎಚ್ ಸಿ ರಾಜ್ಕುಮಾರ್ ಅವರು, ಮಾನ್ಯ ಅಧ್ಯಕ್ಷರು, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ, ದಯಮಾಡಿ ಇವರಿಗೆ ಗೌರವ ಸಮರ್ಪಣೆಯನ್ನ ಎಲ್ಲರೂ, ಅದರಲ್ಲೂ ಕುಮಾರಣ್ಣಾದಿಯಾಗಿ ಯೋಗೇಶ್ವರ್ ಸಾಹೇಬರಾದಿಯಾಗಿ ಎಲ್ಲರೂ ಕೈ ಜೋಡಿಸೋದ್ರ ಮೂಲಕ ಅವರಿಗೆ ಗೌರವ ಸಮರ್ಪಣೆ ಕಾರ್ಯವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ. ಈ ಒಂದು ಬೆಂಗಳೂರು ಹಾಲು ಉತ್ಪಾದಕರ ಸಹಕಾರ ಒಕ್ಕೂಟದ ಘನ ಉಪಾಧ್ಯಕ್ಷರಾಗಿರುವಂತಹ ಮಾನ್ಯ ಎಂ ಮಂಜುನಾಥ್ ಸರ್ ಅವರು, ಇವರಿಗೆ ಗೌರವ ಸಮರ್ಪಣೆಯನ್ನು ದಯಮಾಡಿ ವೇದಿಕೆ ಮೂಲಕ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ. ಗಟ್ಟಿಯಾದ ಚಪ್ಪಾಳೆ, ಚಪ್ಪಾಳೆ ಹೊಡೆದ್ರೆ ಆರೋಗ್ಯ ಚೆನ್ನಾಗಿರುತ್ತಂತೆ, ಎಲ್ಲ ರೋಗಗಳು ವಾಸಿ ಆಯ್ತವಂತೆ. ಹೊಡಿರಪ್ಪ ಗಟ್ಟಿಯ ಚಪ್ಪಾಳೆ. ಇನ್ನು ಉತ್ತಮವಾದಂತಹ ಕೆಲಸಗಳು ಮಾಡ್ಲಿಕ್ಕೆ ಅವ್ರಿಗೆ ಸ್ಫೂರ್ತಿ ಸಿಗುತ್ತೆ. ಈ ಒಂದು ಸಂದರ್ಭದಲ್ಲಿ ವೇದಿಕೆಯನ್ನು ಹಂಚಿಕೊಂಡಂತಹ ಎಲ್ಲ ಮಾನ್ಯ ನಿರ್ದೇಶಕ ಬಂಧುಗಳು, ಈಗ ವೇದಿಕೆಯನ್ನ ಬಹಳ ಸೌಹೃದಯದಿಂದ, ಪ್ರೀತಿ ವಿಶ್ವಾಸಗಳಿಂದ, ವೈಶಾಲ್ಯ ಮನಸ್ಸಿನಿಂದ ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಗಣ್ಯ ಮಹೋದಯರಿಗೆ, ನಿರ್ದೇಶಕ ಬಂಧುಗಳಿಗೆ, ಮಾನ್ಯ ಅಧ್ಯಕ್ಷರುಗಳಿಗೆ, ಮತ್ತೆ ಕಾರ್ಯಕ್ರಮದ ಅಧ್ಯಕ್ಷರುಗಳಿಗೆ, ಮತ್ತೆ ಎಲ್ಲ ಪದಾಧಿಕಾರಿ ಮಿತ್ರರಿಗೆ, ಎಲ್ಲ ನಾಯಕರುಗಳಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಗಟ್ಟಿಯ ಚಪ್ಪಾಳೆ ಮೂಲಕ ನಾವು ಶುಭವನ್ನು ಕೋರೋಣ.